ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೀರ್ತಿ ಹೇಮರೆಡ್ಡಿ ಕುನ್ನೂರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ಒಂದೇ ಮಾದರಿಯಲ್ಲಿ ಕ್ರಿಯಾಗುಂಪುಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ಹೆಸರಿಸುವಿಕೆಯನ್ನು ತಿಳಿಸಿಕೊಡುತ್ತಿದ್ದೇನೆ. ಇದಕ್ಕಾಗಿ ನಾನು ತೆಗೆದುಕೊಂಡಿರುವ ಉದಾಹರಣೆ ಎಂದರೆ ಪ್ರೋಪೇನ್. ಪ್ರೋಪೇನಲ್ಲಿ ಮೂರು ಕಾರ್ಬನ್ ಪರಮಾಣುಗಳು ಮತ್ತು ಎಂಟು ಹೈಡ್ರೋಜನ್ ಪರಮಾಣುಗಳೊಂದಿಗೆ ಏಕಬಂಧ ಅಥವಾ ಸಹಬಂಧಗಳಿರ್ತವೆ. ಕೊನೆಯ ಕಾರ್ಬನ್ದಲ್ಲಿರುವ ಎರಡು ಹೈಡ್ರೋಜನ್ ಪರಮಾಣುಗಳು ಸ್ಥಾನಪಲ್ಲಟಗೊಂಡು ಒಂದು ಆಕ್ಸಿಜನ್ ಪರಮಾಣುವಿನೊಂದಿಗೆ ದ್ವಿಬಂಧವನ್ನು ಉಂಟು ಮಾಡಿ ಉಂಟು ಮಾಡುತ್ತದೆ. ಇದನ್ನು ಕಾರ್ಬೋನಿಲ್ ಗುಂಪು ಎನ್ನುವರು. ಇದೇ ಕಾರ್ಬನ್ ಪರಮಾಣು ಹೈಡ್ರೋಜನ್ ಪರಮಾಣುವಿನೊಂದಿಗೆ ಏಕಬಂಧವನ್ನು ಉಂಟು ಮಾಡಿದೆ. ಒಟ್ಟಾರೆಯಾಗಿ ಸಿಎಚ್ಒ ಪರಮಾಣುಗಳ ಗುಂಪನ್ನು ಆಲ್ಡಿಹೈಡ್ ಕ್ರಿಯಾಗುಂಪು ಎನ್ನುವರು. ಅಂದರೆ ಆಲ್ಡಿಹೈಡ್ ವರ್ಗದ ಸಾವಯವ ಸಂಯುಕ್ತಗಳನ್ನು ಹೆಸರಿಸುವಾಗ ಆಲ್ ಎಂಬ ಪದವನ್ನು ಅಂತ್ಯ ಪ್ರತ್ಯಯವನ್ನಾಗಿ ಬಳಸಿಕೊಂಡು ಈ ಸಂಯುಕ್ತವನ್ನು ಪ್ರೊಪೆನ್ಯಾಲ್ ಎಂದು ಕರೆಯುವರು. ಧನ್ಯವಾದಗಳು.